ನಮಸ್ಕಾರ. 11 ಗಂಟೆಯ ಪ್ರಮುಖ ಸುದ್ದಿ, ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಸ್ಐಟಿ ತನಿಖೆ ಚುರುಕಾಗಿದ್ದು, ಪ್ರಜ್ವಲ್ಗೆ ತನಿಖೆಗೆ ಹಾಜರಾಗುವಂತೆ, ವಿಚಾರಣೆಗೆ ಬರುವಂತೆ ನೋಟಿಸ್ ಕೂಡ ಕೊಟ್ಟಿತ್ತು. ಆದರೆ ಪ್ರಜ್ವಲ್ ಬಂದಿರಲಿಲ್ಲ. ಈಗ ಪ್ರಜ್ವಲ್ಗೆ ಎಸ್ಐಟಿಯಿಂದ ಲುಕ್ಔಟ್ ನೋಟಿಸ್, ವಿಚಾರಣೆಗೆ ಗೈರಾಗಿದ್ದಕ್ಕೆ ಲುಕ್ಔಟ್ ನೋಟಿಸ್ ಜಾರಿ ಮಾಡಿದೆ ಎಸ್ಐಟಿ. ಸಂಸದ ಪ್ರಜ್ವಲ್ ಎಲ್ಲಿ ಕಂಡ್ರೂ ಕೂಡ ವಶಕ್ಕೆ ಪಡೆಯಲು ಸೂಚನೆ. ವಿಚಾರಣೆಗೆ ಗೈರಾಗಿದ್ರಿಂದ ಎಸ್ಐಟಿಯಿಂದ ಲುಕ್ಔಟ್ ನೋಟಿಸ್. ದೇಶದ ಎಲ್ಲ ಏರ್ಪೋರ್ಟ್ಗಳಿಗೂ ಕೂಡ ಲುಕ್ಔಟ್ ನೋಟಿಸ್ ಅನ್ನು ರವಾನಿಸಲಾಗಿದೆ. ಎಸ್ಐಟಿ ಮಾಡಿದ ಮನವಿಯ ಮೇರೆಗೆ ಗುಪ್ತಚರ ಇಲಾಖೆ ನೋಟಿಸ್ ಜಾರಿ ಮಾಡಿದೆ. ಲುಕ್ಔಟ್ ನೋಟಿಸ್ ಜಾರಿಯಾಗಿದ್ದು ಪ್ರಜ್ವಲ್ ವಶಕ್ಕೆ ಪಡೆಯಲು ಸಿದ್ಧತೆ. ಜರ್ಮನಿಯಲ್ಲಿರುವಂತಹ ಸಂಸದ ಪ್ರಜ್ವಲ್ ರೇವಣ್ಣಗೆ ಮತ್ತಷ್ಟು ಕಂಟಕ. ಬೆಂಗಳೂರಿಗೆ ಕಾಲಿಟ್ಟ ತಕ್ಷಣ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಪ್ಲಾನ್ ಮಾಡ್ತಾ ಇದೆ. ಮೇ 16ಕ್ಕೆ ಬೆಂಗಳೂರಿಗೆ ಬರುವಂತಹ ಟಿಕೆಟ್ ಅನ್ನ ಬುಕ್ ಆಗಿದೆ ಪ್ರಜ್ವಲ್ ಅವರಿಗೆ. ಹಾಗಿದ್ರೆ ಮೇ 16ಕ್ಕೆ ವಾಪಸ್ ಆಗ್ತಾರಾ ಪ್ರಜ್ವಲ್? ಬರ್ತಿದ್ದಂತೆ ವಶಕ್ಕೆ ಪಡೆಯೋದಕ್ಕೆ, ಅಂದ್ರೆ ಬೆಂಗಳೂರಿಗೆ ಪ್ರಜ್ವಲ್ ಕಾಲಿಟ್ಟ ತಕ್ಷಣ ವಶಕ್ಕೆ ಪಡೆಯೋದಕ್ಕೆ ಎಸ್ಐಟಿ ಪ್ಲಾನ್ ಮಾಡಿದ್ದು. ನಿನ್ನೆ ಏನ್ ಎಸ್ಐಟಿ ವಿಚಾರಣೆಗೆ ಹಾಜರಾಗೋದಕ್ಕೆ ನೋಟಿಸ್ ಕೊಟ್ಟಿತ್ತು, ಆ ವಿಚಾರಣೆಗೆ ಪ್ರಜ್ವಲ್ ಗೈರಾಗಿರುವ ಹಿನ್ನೆಲೆಯಲ್ಲಿ ಈಗ ಲುಕ್ಔಟ್ ನೋಟಿಸ್ ಅನ್ನ ಜಾರಿ ಮಾಡಿದೆ. ಸಂಸದ ಪ್ರಜ್ವಲ್ ಎಲ್ಲಿ ಕಂಡ್ರೂ ಕೂಡ ವಶಕ್ಕೆ ಪಡೆಯುವುದಕ್ಕೆ ಸೂಚನೆ ಕೊಟ್ಟಿದೆ. ಹಾಗಾದ್ರೆ ಪ್ರಜ್ವಲ್ ರೇವಣ್ಣಗೆ ಲುಕ್ಔಟ್ ನೋಟಿಸ್ ಜಾರಿ ಮಾಡಿದ್ಯಾಕೆ? ಪ್ರಕರಣದಲ್ಲಿ ಆರೋಪಿ ಪತ್ತೆಯಾಗಿಲ್ಲ, ವಿದೇಶದಲ್ಲಿದ್ದಾನೆ ಎಂಬ ಮಾಹಿತಿ ಇದೆ. ವಿದೇಶದಿಂದ ಬಂದ ತಕ್ಷಣ ಅರೆಸ್ಟ್ ಮಾಡಬೇಕು ಅನ್ನುವಂಥ ಲುಕ್ಔಟ್ ನೋಟಿಸ್ ಇದೆ. ಆರೋಪಿ ತಪ್ಪಿಸಿಕೊಂಡು ಹೋಗದಂತೆ ಎಸ್ಐಟಿ ಮನವಿ ಮಾಡಿದ್ದು, ಆ ಮನವಿಯ ಮೇರೆಗೆ ಈಗ ಗುಪ್ತಚರ ಇಲಾಖೆ ನೋಟಿಸ್ ಜಾರಿ ಮಾಡಿದೆ. ಎಲ್ಲ ಏರ್ಪೋರ್ಟ್ ಬಂದರುಗಳಿಗೆ ನೋಟಿಸ್ ಜಾರಿ. ಆರೋಪಿ ಕಂಡು ಬಂದ ತಕ್ಷಣ ಮಾಹಿತಿ ಕೊಡುವಂತೆ ಮನವಿ. ಲುಕ್ಔಟ್ ನೋಟಿಸ್ ಜಾರಿ ಮಾಡಿ ಪ್ರಜ್ವಲ್ ದೇಶಕ್ಕೆ ವಾಪಸ್ಸಾಗ್ತಾ ಇದ್ದಂತೆ ವಶಕ್ಕೆ ಪಡೆಯುವಂತಹ ಸಿದ್ಧತೆಗಳಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ಈಗ ಸಂಪರ್ಕದಲ್ಲಿದ್ದಾರೆ. ಚೇತನ್, ಸಂಸದ ಪ್ರಜ್ವಲ್ ರೇವಣ್ಣಗೆ ಎಸ್ಐಟಿ ಒಂದು ನೋಟಿಸ್ ಕೊಟ್ಟಿತ್ತು, ನಿನ್ನೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಬರ್ಲಿಲ್ಲ. ಇನ್ನೊಂದು ನೋಟಿಸ್ ಕೊಡ್ತಾರೇನೋ ಅಂತ ಅನ್ಕೊಂಡಿದ್ರೆ ಈಗ ನೋಡಿದ್ರೆ ಲುಕ್ಔಟ್ ನೋಟಿಸ್ ಏನ್ ಜಾರಿಯಾಗಿದೆ. ಹಾಗಿದ್ರೆ ಪ್ರಜ್ವಲ್ ಏನ್ 7 ದಿನಗಳ ಕಾಲಾವಕಾಶಕ್ಕೆ ಕೋರಿ ಒಂದು ಮನವಿ ಸಲ್ಲಿಸಿದ್ರು, ಅದಕ್ಕೆ ಯಾವುದೇ ರೀತಿಯಾದಂತಹ ಮನ್ನಣೆ ಇರೋದಿಲ್ಲ ಅಂತ ಆಯ್ತು. ಈ ಲುಕ್ಔಟ್ ನೋಟಿಸ್ ಅನ್ನ ಈಗ ಎಸ್ಐಟಿ ಜಾರಿ ಮಾಡಿರೋದು ಯಾಕೆ ಹಾಗಿದ್ರೆ?
ಪ್ರಗತಿ, ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಇದುವರೆಗೂ ಕೂಡ ವಿಚಾರಣೆಗೆ ಹಾಜರಾಗಿಲ್ಲ. ಅಂದರೆ ವಿಚಾರಣೆಗೆ ಹಾಜರಾಗಿಲ್ಲ, ಕೇವಲ ತಮ್ಮ ವಕೀಲರ ಮುಖಾಂತರ ಒಂದು ಮನವಿಯನ್ನು ಮಾಡಿರುವಂಥದ್ದು, ನಮಗೆ ಒಂದಷ್ಟು ದಿನಗಳ ಕಾಲಾವಕಾಶ ಬೇಕು ವಿಚಾರಣೆಗೆ ಹಾಜರಾಗೋದಕ್ಕೆ ಅಂತಂದ. ಅವರು ನೇರವಾಗಿ ಯಾವುದೋ ಒಂದು ಕರೆ ಮಾಡೋದಾಗಲಿ ಏನೂ ಮಾಡಿಲ್ಲ. ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅವರು ವಿಚಾರಣೆಗೆ ಒಂದಷ್ಟು ದಿನ ಕಾಲಾವಕಾಶ ಬೇಕು ಅಂತ ಅಂದ್ಬಿಟ್ಟು ಪೋಸ್ಟನ್ನು ಹಾಕಿರ್ತಾರೆ. ಆದರೆ ಇದೀಗ SITಯ ಮನವಿಯ ಮೇರೆಗೆ ಕೇಂದ್ರ ಗುಪ್ತಚರ ಇಲಾಖೆ ಇದೀಗ ಲುಕೌಟ್ ನೋಟಿಸನ್ನು ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಹೊರಡಿಸಿರುವಂಥದ್ದು. ಅಂದರೆ ಪ್ರಜ್ವಲ್ ರೇವಣ್ಣ ದೇಶದ ಯಾವುದೇ ಏರ್ಪೋರ್ಟ್ನಲ್ಲಿ ಕಂಡು ಬಂದರೂ ಕೂಡ ಮಾಹಿತಿಯನ್ನು ಕೊಡಬೇಕು, ಇಮ್ಮಿಡಿಯೇಟ್ಲಿ ಅವರನ್ನು ವಶಕ್ಕೆ ಪಡ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಲುಕೌಟ್ ನೋಟಿಸನ್ನು ಹೊರಡಿಸಿರುವಂಥದ್ದು. ಅಂದರೆ ಸಾಮಾನ್ಯವಾಗಿ ಯಾವುದೇ ಒಂದು ಪ್ರಕರಣದಲ್ಲಿ ಮೊದಲಿಗೆ ಒಂದು ನೋಟಿಸನ್ನು ಕೊಡ್ತಾರೆ, ಉತ್ತರ ಕೊಟ್ಟಿಲ್ಲ ಅಂತಂದರೆ ಮತ್ತೊಂದು ನೋಟಿಸನ್ನು ಕೊಡ್ತಾರೆ, ಆನಂತರ ಅದಕ್ಕೂ ಕೂಡ ಉತ್ತರ ಕೊಟ್ಟಿಲ್ಲ ಅಂದರೆ ಮೂರು ನೋಟಿಸ್ಗಳನ್ನು ಕೊಟ್ಟು ಆನಂತರ ಒಂದು ಲುಕೌಟ್ ನೋಟಿಸನ್ನು ಹೊರಡಿಸ್ತಾರೆ. ಆದರೆ ಈ ಕೇಸ್ನಲ್ಲಿ ಪ್ರಕರಣದ ಡೇ ಒನ್ನಿಂದನೂ ಕೂಡ ಆರೋಪಿ ಎಲ್ಲಿದ್ದಾನೆ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಮತ್ತು ಆರೋಪಿಯ ಬಳಿ ಮೊಬೈಲ್ ಇದ್ದು ಮತ್ತು ಒಂದಷ್ಟು ಸಾಕ್ಷ್ಯಗಳನ್ನು ಒಂದು ನಾಶಪಡಿಸುವಂತಹ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಅವರನ್ನು ಇಮ್ಮಿಡಿಯೇಟ್ಲಿ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸುವಂತಹ ಅಗತ್ಯತೆ ಇರೋದ್ರಿಂದ ಅವ್ರಿಗೆ ಲುಕೌಟ್ ನೋಟಿಸನ್ನು ಇದೀಗ ಹೊರಡಿಸಿರುವಂಥದ್ದು. ಅಂದರೆ ಭಾರತದ ಪ್ರಮುಖ ಎಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗಳಿಗೆ ಈ ಒಂದು ಲುಕೌಟ್ ನೋಟಿಸನ್ನು ಹೊರಡಿಸಲಾಗಿದೆ. ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಯಾವಾಗ ಯಾವ ಏರ್ಪೋರ್ಟ್ಗೆ ಬಂದಿಳಿತಾರೆ, ಯಾವ ದೇಶದಿಂದ ಬರ್ತಾರೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಅಂದರೆ ಎಷ್ಟೋ ಕಡೆ ಒಂದು 3ನೇ ತಾರೀಕು, 5ನೇ ತಾರೀಕು ಮತ್ತು 7ನೇ ತಾರೀಕು, 15ನೇ ತಾರೀಕು ತನಕವೂ ಕೂಡ ಪ್ರಜ್ವಲ್ ರೇವಣ್ಣ ಹೆಸರಲ್ಲಿ ಟಿಕೆಟ್ಗಳು ಬುಕ್ಕಿಂಗ್ ಆಗಿದೆ ಜರ್ಮನಿಯಿಂದ. ಹೀಗಾಗಿ ಎಲ್ಲಿ ಬರ್ತಾರೆ ಏನೋ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಹೀಗಾಗಿ ಅವ್ರು ಏನಾದರೂ ಬಂದರೆ ಇಮ್ಮಿಡಿಯೇಟ್ಲಿ ವಶಕ್ಕೆ ಪಡುವಂಥ ನಿಟ್ಟಿನಲ್ಲಿ ಈ ಒಂದು ಲುಕೌಟ್ ನೋಟಿಸನ್ನು ಜಾರಿ ಮಾಡಿರುವಂಥದ್ದು. ಪ್ರತಿಮಾ.
ಅಂದ್ರೆ ಚೇತನ್, ಈಗ ಸಹಜವಾಗಿ ಇಂತಹ ಪ್ರಕರಣಗಳಲ್ಲಿ ಪ್ರಕ್ರಿಯೆಗಳು ಹೇಗಿರುತ್ತೆ? ಒಂದು ನೋಟಿಸ್ ಕೊಡ್ತಾರೆ ವಿಚಾರಣೆಗೆ ಬರೋದಕ್ಕೆ ಅಂತ, ಬರಲಿಲ್ಲ ಅಂತ ತಕ್ಷಣನೇ ಈ ರೀತಿ ಲುಕ್ಔಟ್ ನೋಟಿಸ್ಗಳು ಜಾರಿಯಾಗುತ್ತಾ, ಅಥವಾ ಈ ಪ್ರಕರಣದ ಗಂಭೀರತೆ ಅರಿತು ಅಥವಾ ಜೊತೆಗೆ ಪ್ರಭಾವಿಯಾಗಿರುವಂತಹ ವ್ಯಕ್ತಿಯಾಗಿರುವ ಹಿನ್ನೆಲೆಯಲ್ಲಿ ಇಷ್ಟು ಬೇಗನೆ ಲುಕ್ಔಟ್ ನೋಟಿಸ್ ಜಾರಿಯಾಗಿರೋದಾ?
ಹೌದು, ಯಾಕಂದರೆ ಪ್ರತಿಮಾ ನಾರ್ಮಲ್ ಸಾಮಾನ್ಯ ಕೇಸ್ಗಳಲ್ಲಿ ಮೊದಲಿಗೆ ಒಂದು ನೋಟಿಸನ್ನು ಕೊಡ್ತಾರೆ, ವಿಚಾರಣೆಗೆ ಹಾಜರಾಗಿಲ್ಲ ಅಂದರೆ 2-3 ನೋಟಿಸನ್ನು ಕೊಟ್ಟು ಆನಂತರ ಒಂದು ಲುಕೌಟ್ ನೋಟಿಸನ್ನು ಹೊರಡಿಸ್ತಾರೆ. ಆದರೆ ಪರ್ಟಿಕ್ಯುಲರ್ ಈ ಪ್ರಕರಣದಲ್ಲಿ ಒಬ್ಬ ಪ್ರಭಾವಿ ವ್ಯಕ್ತಿ ಅಂದರೆ ಸಂಸದರಾಗಿರುವಂಥ ಪ್ರಜ್ವಲ್ ರೇವಣ್ಣ ಅವರೇ A2 ಆಗಿರೋದ್ರಿಂದ ಸಹಜವಾಗಿ ಒಂದು ಲುಕೌಟ್ ನೋಟಿಸನ್ನು SIT ಅಧಿಕಾರಿಗಳು ಇಂಟ್ ಮುಖಾಂತರ ಒಂದು ಜಾರಿ ಮಾಡಿರುವಂಥದ್ದು. ಅಂದರೆ ಇದರಲ್ಲಿ ಸಾಕ್ಷಿಗಳನ್ನು ಬೆದರಿಸುವಂತಹ ಒಂದು ಕೃತ್ಯ ಆಗ್ಬೋದು ಅಥವಾ ಸಾಕ್ಷಿಗಳನ್ನು ನಾಶ ಮಾಡಿಸುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಈ ಎಲ್ಲ ಒಂದು ಪಾಸಿಬಿಲಿಟೀಸನ್ನು ಕಾರಣವನ್ನು SIT ಅಧಿಕಾರಿಗಳು ಇಂಟ್ಗೆ ಕೊಟ್ಟಿರ್ತಾರೆ. ಅಂದರೆ ಗುಪ್ತಚರ ಇಲಾಖೆಗೆ ಈ ರೀತಿ ಆಗುವಂತಹ ಒಂದು ಚಾನ್ಸಸ್ ಇದೆ, ಹೀಗಾಗಿ ಒಂದು ಲುಕೌಟ್ ನೋಟಿಸನ್ನು ಹೊರಡಿಸಲೇಬೇಕಾಗತ್ತೆ ಅಂತ ಅಂದ್ಬಿಟ್ಟು. ಅಂದರೆ ಏಕಾಏಕಿ ಗುಪ್ತಚರ ಇಲಾಖೆಯು ಕೂಡ ಲುಕೌಟ್ ನೋಟಿಸನ್ನು ಹೊರಡಿಸಲ್ಲ. ಪ್ರಕರಣದ ಗಂಭೀರತೆ ಮತ್ತು ಏನೆಲ್ಲ ಒಂದು ಕಾರಣಗಳ ಆಯಾ ತನಿಖಾ ತಂಡಗಳು ಕೊಡುತ್ತೆ ಅದರ ಆಧಾರದ ಮೇಲೆ ನೋಟಿಸನ್ನು ಹೊರಡಿಸ್ತಾರೆ. ಇದೀಗ ಎಲ್ಲ SIT ಕೊಟ್ಟಿರುವಂತಹ ಅಷ್ಟು ಕಾರಣಗಳು ಸಮಂಜಸವಾಗಿರೋದ್ರಿಂದಲೇ ಗುಪ್ತಚರ ಇಲಾಖೆ ಇದೀಗ ನೋಟಿಸನ್ನು ಕೊಟ್ಟಿರುವಂಥದ್ದು.
ಯಾವುದೇ ಸಂದರ್ಭದಲ್ಲಿ ಯಾವುದೇ ಏರ್ಪೋರ್ಟ್ಗೆ ಅವರು ಬಂದಿಳಿದ್ರು ಕೂಡ ಇಮ್ಮಿಡಿಯೇಟ್ಲಿ ಅವರನ್ನು ವಶಕ್ಕೆ ಪಡ್ಕೊಳ್ಳುವಂತಹ ಕೆಲಸವೂ ಕೂಡ ಆಗಲಿದೆ ಪ್ರತಿಮಾ.
ಚೇತನ್, ಬಟ್ ಇವಾಗ ನಾವು ಗಮನಿಸ್ತಾ ಹೋದ್ರೆ ವಕೀಲರ ಮೂಲಕ ಪ್ರಜ್ವಲ್ ಒಂದು 7 ದಿನಗಳ ಕಾಲಾವಕಾಶ ಕೇಳಿದ್ರು, ಅದನ್ನ ವಕೀಲರು ಸಲ್ಲಿಕೆ ಮಾಡಿದ್ರು SITಗೆ. ಅದು ಎಲ್ಲೂ ಕೂಡ ಅದಕ್ಕೆ ಮನ್ನಣೆ ಸಿಗೋದಿಲ್ವಾ ಹಾಗಿದ್ರೆ? ಅಥವಾ ಈ ಕೇಸ್ನಲ್ಲಿ ಅಂಥದ್ದೊಂದು ಆ ಕಾಲಾವಕಾಶವನ್ನು ಕೇಳುವ ಅವಕಾಶವೇ ಇಲ್ವಾ ಹಾಗಿದ್ರೆ?
ಅಂದರೆ ತಮ್ಮ ವಕೀಲರ ಮುಖಾಂತರ ಪ್ರಜ್ವಲ್ ರೇವಣ್ಣ SITಗೆ ಮನವಿಯನ್ನ ಮಾಡಿದ್ರು. 7 ದಿನಗಳ ಕಾಲ ಒಂದು ಕಾಲಾವಕಾಶವನ್ನು ಕೂಡ ಕೇಳಿದ್ರು, ಅಂದರೆ ವಿಚಾರಣೆಗೆ ಹಾಜರಾಗೋದಕ್ಕೆ ಕಾಲಾವಕಾಶವನ್ನು ಕೇಳಿದ್ರು. ಆದರೆ SIT ಅಧಿಕಾರಿಗಳು ಯಾವುದೇ ರೀತಿಯ ಮನ್ನಣೆಯನ್ನು ಕೊಟ್ಟಿಲ್ಲ. ಅಂದರೆ ಯಾವುದೇ ಪ್ರಕರಣದಲ್ಲಿ ಯಾರು ಎಷ್ಟು ದಿನ ಬೇಕಾದರೂ ಒಂದು ಅವಕಾಶವನ್ನು ವಿಚಾರಣೆಗೆ ಹಾಜರಾಗೋದಕ್ಕೆ ಒಂದು ಸಮಯಾವಕಾಶನ ಕೇಳ್ಬೋದು. ಆದರೆ ಅದನ್ನು ಕೊಡೋದು ಬಿಡೋದು SIT ಮುಖ್ಯಸ್ಥರಾಗಿರುವಂಥ ಆಯಾ ತನಿಖಾ ಸಂಸ್ಥೆಯ ಮುಖ್ಯಸ್ಥರಿಗೆ ಬಿಟ್ಟಿರುವಂಥದ್ದು, ಅಂದರೆ ಅವರ ವಿವೇಚನೆಗೆ ಬಿಟ್ಟಿರುತ್ತೆ. ಆದರೆ ಪರ್ಟಿಕ್ಯುಲರ್ ಈ ಪ್ರಕರಣದಲ್ಲಿ ಪ್ರಜ್ವಲ್ ಮನವಿಗೆ ಯಾವುದೇ ರೀತಿಯಲ್ಲೂ ಕೂಡ SIT ಅಧಿಕಾರಿಗಳು ಪುರಸ್ಕರಿಸಿಲ್ಲ. ಹೀಗಾಗಿಯೇ ಲುಕೌಟ್ ನೋಟಿಸನ್ನು ಕೊಟ್ಟಿರುವಂಥದ್ದು, ಅವರ ವಿಚಾರಣೆಯನ್ನ ಮಾಡಲಿದ್ದಾರೆ Pratima.
Right, thank you so much Chetan ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.